ಲಯನ್ಸ್ ಪ್ರಾದೇಶಿಕ ಸಂಸ್ಥೆಯಿಂದ ಮಾರ್ಚ್ ಒಂಬತ್ತರಂದು ಸಾಗರ ರಸ್ತೆಯ ಕಾಸ್ಮೋ ಕ್ಲಬ್ನಲ್ಲಿ ಹಸಿರು ಹೊನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಲಯನ್ಸ್ನ ಪ್ರಾದೇಶಿಕ ಛೇರ್‌ಮನ್ ಎಸ್.ಜೆ. ಸತೀಶ್ ತಿಳಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲಯನ್ಸ್ ಸಂಸ್ಥೆ ಅರವತ್ತು ವರ್ಷಗಳಿಂದ ಶಿವಮೊಗ್ಗದಲ್ಲಿ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ತೊಡಗಿಕೊಂಡಿದೆ. ರಕ್ತದಾನ ಶಿಬಿರ, ಶಾಲೆಗಳಿಗೆ ಪೀಠೋಪಕರಣ ನೀಡೋದು, ಆರೋಗ್ಯ ಶಿಬಿರ ಸೇರಿದಂತೆ ಅನೇಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿದ್ದು, ಶಿಕಾರಿಪುರ ಮತ್ತು ಹೊಳೆಹೊನ್ನೂರಿನಲ್ಲಿ ಸಂಸ್ಥೆಯಿಂದ ಶಾಲೆಯನ್ನ ನಡೆಸೋದರ ಮೂಲಕ ವಿದ್ಯಾಭ್ಯಾಸಕ್ಕೆ ಒತ್ತು ನೀಡಲಾಗಿದೆ ಎಂದರು. ಇನ್ನು ನಗರದ ಹಲವೆಡೆ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಿ ಹಸಿರೀಕರಣ ಲಯನ್ಸ್ ಸಂಸ್ಥೆಯಿಂದ ಹಸಿರು ಹೊನ್ನು ಕಾರ್ಯಕ್ರಮ ಮಾಡಲಾಗಿದೆ ಎಂದರು.
ದಾವಣಗೆರೆ ಮತ್ತು ಚಿತ್ರದುರ್ಗ ಈ ಎಲ್ಲ ಡಿಸ್ಟ್ರಿಕ್ಟಲ್ಲೂ ಪ್ರಾಂತೀಯ ಅಧ್ಯಕ್ಷರು, ಪ್ರತಿಯೊಂದು ಪ್ರಾಂತೀಯ ಅಧ್ಯಕ್ಷರಿಗೂ ಒಂದು ಹನ್ನೆರಡು ಕ್ಲಬ್ ಇರುತ್ತೆ. ಅಂದಾಜು ಒಂದು ಮುನ್ನೂರ ಐವತ್ತರಿಂದ ನಾನ್ನೂರವರೆಗೂ ಒಂದು ಸದಸ್ಯರಿರ್ತಾರೆ. ಹಾಗೆ ನಾನು ಪ್ರಾಂತೀಯ ಎಂಟರ ಪ್ರಾಂತೀಯ ಅಧ್ಯಕ್ಷ, ನಾನು ಸತೀಶ್ ಲಯನ್ ಎಸ್ ಜೆ ಸತೀಶ್ ಪ್ರಾಂತ್ಯ ಎಂಟರ ಪ್ರಾಂತೀಯ ಅಧ್ಯಕ್ಷನಾಗಿದ್ದೇನೆ. ನನ್ನ ಕೆಳಗಡೆಗೆ ಒಂದು ಹನ್ನೆರಡು ಕ್ಲಬ್ಗಳು ಬರುತ್ತೆ. ಹನ್ನೆರಡು ಕ್ಲಬ್ಗಳು ಅಂತ ಹೇಳಿದರೆ ನಾನು ಅದರದ ಹೆಸರನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಶಿವಮೊಗ್ಗ ಲಯನ್ಸ್ ಕ್ಲಬ್ಬು, ಹೊಳಲೂರು, ಉಳುವಿ, ಸೊರಬ, ಸಾಗರ, ಶಿಕಾರಿಪುರ, ಶಿರಾಳಕೊಪ್ಪ, ನಿಟ್ಟೂರು, ಸಂಪೆಕಟ್ಟೆ, ತೀರ್ಥಹಳ್ಳಿ, ಹೊಸನಗರ, ಕೊಡಚಾದ್ರಿ, ವರಾಹಿ, ಮಾಸ್ತಿಕಟ್ಟೆ, ಕೋಣಂದೂರು, ಶರಾವತಿ. ಇದರಲ್ಲಿ ನಾನು ಹೇಳೋದೇನು ಅಂದರೆ, ಕೆ ಬಾ ಬಾ ಒಂದು ನಮ್ಮ ಶಿವಮೊಗ್ಗ ಜಿಲ್ಲೆಯ ಅತ್ಯಂತ ಕಾರ್ನರ್ಗಳಾದ ನಿಟ್ಟೂರು, ಸಂಪೆಕಟ್ಟೆ ಅಂತಲ್ಲೂ ನಮ್ಮ ಒಂದು ಕ್ಲಬ್ ನಿಟ್ಟೂರು ಸಂಪೆಕಟ್ಟೆ ಇರ್ಬೋದು, ವರಾಹಿ ಮಾಸ್ಟರ್ ಕಾನ್ಫರೆನ್ಸಲ್ಲಿ ನಾವು ಅದನ್ನು ಪ್ಲ ಪ್ಲ್ಯಾನಿಂಗನ್ನು ಮಾಡ್ತಾ ಇದ್ದೀವಿ. ಈ ಒಂದು ಉದ್ದೇಶ ನಮ್ಮಲ್ಲಿ, ನಾನು ಈ ಒಂದು ಕಾರ್ಯಕ್ರಮದ ಹೆಸರನ್ನು ಹಸಿರು ಹೊನ್ನು ಅಂತ ಇಟ್ಟಿದ್ದೀನಿ. ಹಸಿರು ಹೊನ್ನು ಅಂದಂಗೆ ಆತ್ಮೀಯ ಪತ್ರಿಕಾ ಮಿತ್ರ, ಒಂದು ರಿಪಬ್ಲಿಕ್ ಡೇ, ವನಮಹೋತ್ಸವ, ಇಂಥ ಒಂದು ವನಮಹೋತ್ಸವ ಅನ್ನೋದು ನಮ್ಮ ಒಂದು ಅವಿಭಾಜ್ಯ ಅಂಗ. ನಾವು ಮಾಡುವಂಥ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾದಂಥ ಒಂದು ಕಾರ್ಯಕ್ರಮ ಅಂತಂದರೆ ವನಮಹೋತ್ಸವ. ಪ್ರತಿ ವರ್ಷವೂ ಅದನ್ನು ನಡೆಸ್ಕೊಂಡು ಬರ್ತೀವಿ. ವನಮಹೋತ್ಸವದ ಉದ್ದೇಶ ಏನು ಅಂದರೆ, ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಮರಗಳನ್ನು ಒಂದು ಕಡೆಯಿಂದ ಕಡಿತಾ ಬರ್ತಾ ಇದ್ದೇವೆ. ರೋಡ್ ಮಾಡಲಿಕ್ಕೋಸ್ಕರ ಇರ್ಬೋದು, ಇನ್ನೊಂದಕ್ಕೋಸ್ಕರ ಇರ್ಬೋದು, ಕಾಡನ್ನು ಕಡಿದು ರೋಡ್ ರೋಡ್ ಅಗಲಕ್ಕೆ ಅಗಲೀಕರಣಕ್ಕೋಸ್ಕರ ಅವಿನ್ಯೂ ಪ್ಲಾ ಪ್ಲ್ಯಾಂಟ್ಸ್ಗಳನ್ನು ಎಷ್ಟು ಮಟ್ಟಿಗೆ ಸಕ್ಸಸ್.